ಉದ್ದೇಶಕ್ಕೆ ಮಾಡ್ತಾ ಇದ್ದೀರಾ? ಯಾಕೆ ಮಾಡ್ತಾ ಇದ್ದೀರಾ?
ನಮಸ್ಕಾರ. ಇವತ್ತು ನಾವು ಆಟೋ ರಿಕ್ಷಾ ಚಾಲಕ ಸಂಘಟನೆಗಳು ಸೇರಿ ಇವತ್ತು ಇಲ್ಲಿ ಏನು ಆಟೋ ರಿಕ್ಷಾ ಚಾಲಕನ ಮೇಲೆ ಚಪ್ಪಲಿಯಿಂದ ಹಲ್ಲೆ ಆಗಿದೆ ಒಬ್ಬ ಉತ್ತರ ಭಾರತೀಯ ಮಹಿಳೆ, ಅವ್ರನ್ನ ವಿರೋಧಿಸಿ ಇವತ್ತು ನಾವಿವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಇವತ್ತು ಆಟೋ ರಿಕ್ಷಾ ಚಾಲಕಿಗೆ ಕಾನೂನಾತ್ಮಕ ರಕ್ಷಣೆ ಬೇಕು. ಏನು ಇತರ ಅನ್ಯ ಭಾಷಿಕರು ಬಂದು ಈ ಸ್ಥಳೀಯರಿಗೆ ಹಲ್ಲೆ ಮಾಡ್ತಾ ಇದ್ದಾರೆ ಅಥವಾ ಅವರ ಕಾನೂನುಗಳನ್ನ ಗೌರವಿಸ್ತಿಲ್ಲ, ಈ ರಾಜ್ಯದ ಕಾನೂನುಗಳನ್ನು ಗೌರವಿಸ್ತಾ ಇಲ್ಲ ಅಂಥವ್ರ ವಿರುದ್ಧ ನಾವಿವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮಗೆ ಪ್ರಯಾಣಿಕರು, ಎಲ್ಲ ಭಾಷಿಕರು ಪ್ರಯಾಣಿಕರು ಬರ್ತಾರೆ, ನಾವು ಅದನ್ನು ಸ್ವಾಗತಿಸ್ತೀವಿ. ಆದರೆ ಈ ರಾಜ್ಯದ ಕಾನೂನು, ಈ ದೇಶದ ಕಾನೂನನ್ನು ಎಲ್ಲರೂ ಸರಿಸಮಾನವಾಗಿ ಕಾಪಾಡಬೇಕಾಗತ್ತೆ. ಹಾಗಾಗಿ ನಾವು ಈ ಉತ್ತರ ಭಾರತೀಯ ಮಹಿಳೆ ಹಲ್ಲೆ ಮಾಡಿದ್ದಾರೆ ನಮ್ಮ ಆಟೋ ರಿಕ್ಷಾ ಚಾಲಕರ ಮೇಲೆ, ಅದನ್ನು ಖಂಡಿಸಲಿಕ್ಕೆ ಇವತ್ತು ನಾವು ಇಲ್ಲಿ ಸೇರಿದ್ದೀವಿ. ಹಾಗಾಗಿ ನಾವು ಹೇಳೋವಂಥದ್ದು, ಈ ಅಗತ್ಯ ಕಾಯ್ದೆಗಳ ಅಡಿನಲ್ಲಿ ನಮ್ಮ ಆಟೋ ರಿಕ್ಷಾ ಚಾಲಕರು ಮತ್ತು ಟ್ಯಾಕ್ಸಿ ಚಾಲಕರು ಬರ್ತಾರೆ. ಹಾಗಾಗಿ ಅವರಿಗೆ ಕಾನೂನು ಏನು ವೈದ್ಯರಿಗೆ ಇರುವ ರೀತಿಯಲ್ಲಿ ಮತ್ತು ಸರ್ಕಾರಿ ನೌಕರರಿಗೆ ಇರುವ ರೀತಿಯಲ್ಲಿ ಕಾನೂನಾತ್ಮಕ ರಕ್ಷಣೆಗಳು ನಮಗೂ ಬೇಕು. ನಾವೂ ಸಾರ್ವಜನಿಕ ಸೇವೆ ಮಾಡ್ತಾಯಿದ್ದೀವಿ, ಆ ಕಾರಣಕ್ಕೆ ರಕ್ಷಣೆ ಸಿಗಬೇಕು ಅಂತ ಹೇಳಿ ನಾವು ಸರ್ಕಾರ ಒತ್ತಾಯ ಮಾಡಲಿಕ್ಕೆ ಇವತ್ತು ನಾವಿಲ್ಲಿ ಬಂದು ಸೇರಿದ್ದೀವಿ. ಹಾಗಾಗಿ ಮುಂದೆ ಈ ರೀತಿಯಾದಂಥ ಘಟನೆಗಳು ನಡಿಬಾರ್ದು. ನಡೆದಂಥ ಸಂದರ್ಭದಲ್ಲಿ ಅವ್ರನ್ನ ಕಠಿಣ ಕಾನೂನು ಕ್ರಮಗಳನ್ನ ಜರುಗಿಸ್ಬೇಕು, ಅವ್ರನ್ನ ಬಂಧಿಸಿ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿ ನಾವಿವತ್ತು ಗೃಹ ಮಂತ್ರಿಗಳಿಗೆ ಮತ್ತು ಪೊಲೀಸ್ ಕಮಿಷನರಿಗೆ ಅರ್ಜಿ ಏನು ಮನವಿ ಕೊಡಲಿಕ್ಕೆ ಇಲ್ಲಿ ಬಂದು ಸೇರಿದ್ದೀವಿ. ನಮಗೆ ಬಂದು ಆಟೋ ರಿಕ್ಷಾ ಚಾಲಕರು ಬೆಂಬಲ ನೀಡಿದ್ದಾರೆ ಎಲ್ಲ ಸಂಘಟನೆಯಿಂದ, ಅವ್ರಿಗೂ ಧನ್ಯವಾದಗಳನ್ನು ಈ ಮುಖಾಂತರ ಸಲ್ಲಿಸ್ತಾ ಇದ್ದೀವಿ.
ಸರ್, ಈಗಾಗಲೇ ಮಹಿಳೆ ಅವರು ವಿಚಾರಣೆ ಎದುರಿಸಿದ್ದಾರೆ.
ಮಹಿಳೆ ಅದಕ್ಕೆ ಅದೇ ಮೊದಲು ಮಹಿಳೆ ಅದೇ ಕಾನೂನಿಗೆ ಅವ್ರ ಮೇಲೆ ಆ ರೀತಿ ಏನಾದ್ರು ತೊಂದರೆ ಆಗಿದ್ದರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಕಾನೂನಾತ್ಮಕವಾಗಿ ನೀವು ಕ್ರಮ ತಗೊಳ್ಳಿ ಅಂತ ಹೇಳ್ಬಿಟ್ಟು ಪೊಲೀಸ್ ಇಲಾಖೆಗೆ ಹೇಳ್ಬೋದಿತ್ತು. ಆದರೆ ಅವರು ಈ ರೀತಿಯಾಗಿ ರಸ್ತೆ ಮಧ್ಯದಲ್ಲಿ ಸಾರ್ವಜನಿಕರಿಗೆ ಇರುವಂಥ ಸಾರ್ವಜನಿಕ ರಸ್ತೆಗಳಲ್ಲಿ ಇವತ್ತು ಹಲ್ಲೆ ಮಾಡಿ ಚಪ್ಪಲಿಯಿಂದ ಹಲ್ಲೆ ಮಾಡ್ತಾರೆ ಅಂದರೆ ಇದು ಯಾರು ಅಕ್ಷಮ್ಯ ಅಪರಾಧ, ಇದು ಯಾರೂ ಒಪ್ಪಕ್ಕಾಗಲ್ಲ. ಆ ಕಾರಣದಿಂದ ನಾವು ಹೇಳುವಂಥದ್ದು, ಮಹಿಳೆ ಆದ್ದರಿಂದ ಅದೇ ಗಂಡಸಾಗಿದ್ದರೆ ಇವತ್ತು ಕಥೆನೇ ಬೇರೆ ಆಗ್ತಿತ್ತು. ಹಾಗಾಗಿ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಏನು ಎಲ್ಲಿಂದನೇ ಬರಲಿ ಅವರು ಇಲ್ಲಿ ದುಡಿದು ತಿನ್ನಕ್ಕೆ ಬಂದಿರೋವಂಥದ್ದು, ನಾವು ಇದೇ ರಾಜ್ಯದ ಕಾನೂನನ್ನು ಗೌರವಿಸಬೇಕು, ಇಲ್ಲಿಯ ಸ್ಥಳೀಯ ಜನಗಳನ್ನು ಗೌರವಿಸಬೇಕು ಅಂತ ಈ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ.
ಅವ್ರನ್ನ ಬಂಧಿಸಬೇಕು ಅಂತ ನೀವೇನಾದರೂ ಒತ್ತಾಯ ಮಾಡ್ತೀರಾ?
ಇವಾಗ ಮಹಿಳೆ ಹೇಳ್ತಾ ಇದ್ದಾರೆ, ನಾನೊಬ್ಬ ಪ್ರೆಗ್ನೆಂಟ್ ಅಂತ ಹೇಳ್ತಾ ಇದ್ದಾಳೆ. ನಮಗೂ ಮಾನವೀಯತೆ ಇದೆ. ಹಾಗಾಗಿ ನಿಜವಾಗ್ಲೂ ಪ್ರೆಗ್ನೆಂಟ್ ಆಗಿದ್ದರೆ ಅದು ಎಕ್ಸ್ಕ್ಯೂಸ್ ಮಾಡಬಹುದಾಗಿದೆ ಅಂತ ಪ್ರಕರಣಗಳಾಗಿವೆ. ಹಾಗಾಗಿ ಈ ರೀತಿಯಾಗಿ ಇನ್ನು ಮುಂದೆ ನಡೀಬಾರ್ದು ಅಂತ ಅವರಿಗೆ ಎಚ್ಚರಿಕೆ ಕೊಡಲಿಕ್ಕೆ ನಾವು ಬಯಸ್ತೀವಿ.
ತಮ್ಮ ಹೆಸರು ಹೇಳಿ ಅಣ್ಣ.
CN Srinivas, auto rickshaw drivers ಯೂನಿಯನ್ನ ಅಧ್ಯಕ್ಷರು, CITU.
ರಾಜ್ಯದಿಂದ ಬಂದಿರತಕ್ಕಂಥ ಒಬ್ಬಳು ಮಹಿಳೆ ನಮ್ಮ ಆಟೋ ಚಾಲಕನಿಗೆ ಏನು ಚಪ್ಪಲಿಯಲ್ಲಿ ಹೊಡೆದಿದ್ರು, ಈ ವಿಚಾರಕ್ಕೆ ಸಂಬಂಧಪಟ್ಟಿರುವ ಹಾಗೆ ಇತ್ತೀಚಿನ ದಿನಗಳಲ್ಲಿ ಚಾಲಕರು ಜೊತೆಗೆ ಕನ್ನಡಿಗರ ಮೇಲೆ ಹಲ್ಲೆ ಆಗ್ತಾ ಇರೋಂಥ ವಿಚಾರಕ್ಕೆ ಸಂಬಂಧಪಟ್ಟಿರುವ ಹಾಗೆ ಇನ್ನು ಮುಂದೆ ಈ ರೀತಿ ಆಗಬಾರ್ದು, ಇದಕ್ಕೆ ಆದಂಥ ಒಂದು ವಿಶೇಷ ಕಾನೂನನ್ನು ತರಬೇಕು ಅಂತೇಳಿ ಈ ಒಂದು ಹೋರಾಟಗಳನ್ನು ಮಾಡ್ತಾ ಇರೋಂಥದ್ದು.
ಸರ್, ಇವಾಗ ಈಗಾಗಲೇ ಅವರು ಕ್ಷಮೆ ಕೇಳಿದ್ದಾರೆ, ವಿಚಾರಣೆ ಕೂಡ ಆಗಿದೆಯಾ ಸರ್?
ಕ್ಷಮೆ ನೋಡಿ, ಕನ್ನಡಿಗರಿಗೆ ಕೇಳಿರುವಂಥದ್ದು. ನಮ್ಮ ಕಡೆ ಒಂದು ಗಾದೆ ಹೇಳ್ತಾರೆ, ಚಪ್ಪಲಿ ಹೊಡೆದು ಅದೇನೋ ಇದರಲ್ಲಿ ಇದು ಮಾಡಿದ್ರು ಅನ್ನೋ ಲೆಕ್ಕಾಚಾರದಲ್ಲಿ ಕ್ಷಮೆ ಕೇಳಿರೋದು ಬರೀ ಕರ್ನಾಟಕಕ್ಕೆ ಮತ್ತು ಕನ್ನಡಿಗರಿಗೆ. ಚಪ್ಪಲಿಲಿ ಹೊಡೆದಿರೋಂಥ ವಿಚಾರಕ್ಕೆ ಸಂಬಂಧಪಟ್ಟಿರುವಂಗೆ ಏನು FIR ಆಗಿದೆ, ಅದು ಕಾನೂನಿನ ಕ್ರಮ ನಡೆದೇ ನಡೆಯುತ್ತೆ, ಅದರದ್ದು ವಿಚಾರವೇ ಇಲ್ಲ. FIR ಮಾಡಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟರೆ ಕಾನೂನಿನ ಕೆಲಸ ಏನಾಗಬೇಕು ಅದು ಖಂಡಿತವಾಗಿ ಆಗೇ ಆಗ್ತದೆ. ಅದ್ರ ಜೊತೆಗೆ ಏನು ಮಾನವ ಹಕ್ಕು ಆಯೋಗ ಇದೆ, ಅದಕ್ಕೂ ಕೂಡ ದೂರನ್ನು ನೀಡ್ತಾ ಇದ್ದಾವೆ. ಜೊತೆಗೆ ಏನು ನಮ್ಮ ಅಡ್ವೊಕೇಟ್ನ ಪ್ರೆಸಿಡೆಂಟ್ಸ್ಗಳಿದ್ದಾರೆ, ಅಡ್ವೊಕೇಟ್ ಸಂಘಟನೆಗಳು, ಇಂತಹ ಅವಿವೇಕಿಗಳಿಗೆ ಹೊರ ರಾಜ್ಯದಿಂದ ಬಂದು ನಮ್ಮ ಕನ್ನಡಿಗರ ಮೇಲೆ, ಕರ್ನಾಟಕದಲ್ಲಿರ್ತಕ್ಕಂಥ ಚಾಲಕರುಗಳ ಮೇಲೆ ಹಲ್ಲೆ ಮಾಡ್ತಕ್ಕಂಥವ್ರಿಗೆ, ಈ ರೀತಿ ದುರ್ವರ್ತನೆ ತೋರ್ತಕ್ಕಂಥವ್ರಿಗೆ ಯಾವುದೇ ರೀತಿಯಾದಂಥ ಬೇಲ್ಗಳನ್ನು ಕೊಡಬಾರ್ದು ಅನ್ನೋ ಒಂದು ರೀತಿ ಮನವಿಯನ್ನು ಕೊಡೋದ್ರ ಮುಖಾಂತರ, ಜೊತೆಗೆ ನಮ್ಮ ರಾಜ್ಯದ ಹೋಮ್ ಮಿನಿಸ್ಟ್ರಿಗೆ ಈಗ ನಿಮ್ಗೆ ಗೊತ್ತಿರಬೇಕು, ಬಸ್ಸಲ್ಲಿ ಚಾಕು ಹಾಕಿರುವಂಥದ್ದು, ಕಲ್ ತಗೊಂಡು ಹೊಡೆದಿರ್ತಕ್ಕಂಥದ್ದು, ಈ ರೀತಿ ಪ್ರಕರಣಗಳು ತುಂಬ ನಡೀತಾ ಇದ್ದಾವೆ. ಇನ್ನು ಮುಂದೆ ಈ ರೀತಿ ಆಗಬಾರ್ದು, ಈ ರೀತಿ ಮಾಡ್ತಕ್ಕಂಥವ್ರಿಗೆ ಗಡಿಪಾರು ಮತ್ತು ಕಠಿಣ ಶಿಕ್ಷೆ ಆಗಬೇಕು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ವಿಶಿಷ್ಟವಾದಂಥ ಒಂದು ಕಾನೂನನ್ನು ತರಬೇಕು ಅಂತೇಳಿ ಹೋಮ್ ಮಿನಿಸ್ಟರ್ಗೂ ಕೂಡ ಮನವಿಯನ್ನು ಕೊಡ್ತೀವಿ.
ತಮ್ಮ ಹೆಸರು ಹೇಳಿ
Santosh Kumar, Snehajeevi driver association.
Sir. Continue ಮಾಡಿ, ಕಂಟಿನ್ಯೂ ಮಾಡಿ, ಕಂಟಿನ್ಯೂ.
ಏನೀಗ ನಡೀತಾ ರೀ, ಯಾಕೆಂದರೆ ಕೆಲವೊಂದು ಮುಚ್ಚೋಗ್ತಾ ಇದ್ದಾವೆ, ಸಾಕ್ಷಿ ಇಲ್ದಲೆ ಕೆಲವೊಂದು ಮುಚ್ಚೋಗ್ತಾ ಇದ್ದಾವೆ, ಕೆಲವೊಂದು ಅಪಾರ್ಟ್ಮೆಂಟ್ಗಳ ಒಳಗಡೆ ಕರ್ಕೊಂಡೋಗಿ ಹಲ್ಲೆ ಮಾಡ್ರ ಅಂತ ಪ್ರಕರಣಗಳಿದ್ದಾವೆ. ಹಾಗಾಗಿ ನಾವು ಸರ್ಕಾರಕ್ಕೆ ಮನವಿ ಮಾಡೋದಕ್ಕೋಸ್ಕರ ಈ ಒಂದು ಪ್ರತಿಭಟನೆ ನಂಬ್ಕೊಂಡಿದ್ದೀರಿ. ಯಾಕೆಂದರೆ ಪದೇ ಪದೇ ನಮ್ಮ ಮೇಲೆ ದೌರ್ಜನ್ಯ ಆಗೋಂಥದ್ದನ್ನು ನಾವು ಪ್ರತಿ ಬಾರಿ ಸಹಿಸ್ಕೊಳಕ್ಕಾಗಲ್ಲ. ಏನೋ ನಾವು ತಿರುಗಿ ಬಿದ್ದರೆ ಈಗಾಗಲೇ ಆಟೋ ಚಾಲಕರು ಸಾರ್ವಜನಿಕರ ವರ್ಗದಲ್ಲಿ ಕೆಟ್ಟವರು ಅನ್ನೋ ಭಾವನೆ ಇದೆ. ನಾವು ತಿರುಗಿ ಬಿದ್ದು ಮತ್ತೆ ನಮ್ಮ ಮೇಲೆ ಕೆಟ್ಟ ಭಾವನೆ ಬರಬಾರ್ದು ಅನ್ನೋದಕ್ಕೋಸ್ಕರ ವಿಶೇಷವಾಗಿ ಒಂದು ಪ್ರತಿಭಟನೆ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡೋದಕ್ಕೋಸ್ಕರ ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್. Thank you.
ತಿಂಗಳ ಹಿಂದೆ ಒಂದು ಎರಡು ಬುಕ್ಕಿಂಗ್ ಮಾಡ್ಕೊತಾರೆ, ಎರಡೆರಡು ಆಟೋ ಬುಕ್ ಮಾಡಿಬಿಟ್ಟು ಬಂದಾಗ ಮೇಡಮ್ ಏನು ಮಾಡ್ತಾಯಿದ್ರು, ಮಾನವೀಯತೆ ದೃಷ್ಟಿಯಿಂದ ಕೇಳಿದ್ದಾರೆ, ಏನೋ 2 ಕಿಲೋಮೀಟ್ರಿಂದ ಪಿಕಪ್ ಬಂದಿದ್ದೀವಿ, ಈ ಥರ ಎರಡೆರಡು ಬುಕ್ ಮಾಡ್ತಿರಲ್ಲ, ನಮಗೆ ಗ್ಯಾಸ್ ಕಾಸು ಕೊಡೋರು ಯಾರು ಅಂತ ಕೇಳ್ತಾರೆ. ಅವಾಗ ಏನು ಮಾತಾಡಿಲ್ಲ, ಸುಮ್ಮನೆ ವೀಡಿಯೋ ಮಾಡ್ಕೊಂಡದಕ್ಕೆ ಅವರು ಚಪ್ಪಲಿಲಿ ಹೊಡೆದ್ರು ಅಂದ್ಬಿಟ್ಟು ಅವ್ರನ್ನ ಏಕಾಏಕಿ 24 ಅವರ್ಸಲ್ಲಿ ಇದೇ ನಮ್ಮ ಕಮಿಷನ್ ಅವರು ಪೊಲೀಸ್ ಅಲೋಕ್ ಕುಮಾರ್ ಸರ್ ಅವರು ಟ್ವೀಟ್ ಮಾಡಿ ಒಂದೊಂದು ಟ್ವೀಟಲ್ಲಿ ಡೈರೆಕ್ಟು ಅವ್ರನ್ನ ಅರೆಸ್ಟ್ ಮಾಡಿ ಒಳಗಡೆ ಸೆಂಟ್ರಲ್ ಜೈಲ್ ಕಳಿಸ್ತಾರೆ ಅಂದರೆ, ಅದೇ ತಪ್ಪು ನಮ್ಮ ಚಾಲಕ ಮಾಡಿದಾಗ ಹಂಗೆ ಮಾಡ್ತಾರೆ ಅಂದರೆ, ಇದೇ ಲೇಡಿನ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿ ಅವ್ರನ್ನ ಜೈಲಿಗೆ ಕಟ್ಟಬೇಕಾಯ್ತು. ಅವ್ರನ್ನ ಸ್ಟೇಷನ್ ಬೇಲ್ ಮೇಲೆ ಕೊಟ್ಟು ಕಳಿಸಿದ್ದಾರೆ. ಇದು ಅನ್ಯಾಯ, ಇದು ಚಾಲಕರ ಮೇಲೆ ಆಗ್ತಾ ಇರೋದು ಅನ್ಯಾಯ. ಇದು ಪ್ರತಿಯೊಬ್ಬರು ಖಂಡಿಸಲೇಬೇಕಾಗಿಂತ ಇದು ವಿಚಾರ. ಇದು ಯಾವತ್ತೂ ಚಾಲಕರಿಗೆ ನ್ಯಾಯ ಸಿಗಬೇಕು, ಪ್ರತಿಯೊಬ್ಬರು ನ್ಯಾಯ ಸಿಗಲೇಬೇಕು. ನಮ್ಮ ಮೀಡಿಯಾಗಳಲ್ಲಿದ್ದಾರೆ, ದಯವಿಟ್ಟು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ಚಾಲಕರಿಗೆ ಒಳ್ಳೇದು ಮಾಡಬೇಕು ಅಂತ ಕೇಳ್ಕೊತಿದ್ದೀವಿ.
ಆ ಚಪ್ಪಲಿ ತಗೊಂಡು ಆ ಮಹಿಳೆ ಹೊಡಿತಾಳೆ, ಅವನು ಹಿಡ್ಕೊಂಡು ಹೊಡಿತಾನೆ. ಈಗ ಬಂದು ಕಾಲಿಗೆ ಬೀಳ್ತಾರೆ. ಯಾಕೆ ಅಂತಂದ್ರೆ ಎಲ್ಲ ಸಂಘಟನೆಯವರು ಒಂದಾಗಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಸಂಘಟನೆಯವರು ಬಂದು ಅಲ್ಲಿ ಕೇಳ್ಕೊಂಡಾಗ ಕಾಲಿಗೆ ಬೀಳ್ತಾ ಇದ್ದಾರೆ. ಯಾವ ಕೇಸ್ ಆಗಿದೆ ಸರ್? ಬೇಲಬಲ್ ಕೇಸ್ ಆಗಿದೆ. ಈಗ ಗರ್ಭಿಣಿ ಅಂತ ಆ ಮಹಿಳೆಗೆ ಗೊತ್ತಾಗಿದೆ. ಅದಕ್ಕಿಂತ ಮುಂಚೆ ಹೊಡೆಯೋ ಗರ್ಭಿಣಿ ಅಂತ ಗೊತ್ತಿರಲ್ವಾ? ಅವನಿಗೆ ಮೂರ್ಛೆ ರೋಗ ಅಂತ ಹೇಳ್ತಾರೆ. ಅವ್ನು ಹೊಡೆಯೋಕ್ಕಿಂತ ಮುಂಚೆ ಅವ್ನು ಮೂರ್ಛೆ ರೋಗ ಅಂತ ಗೊತ್ತಿರ್ಲಿಲ್ವಾ? ಇದೇ ಕೆಲಸನ ಚಾಲಕ ಮಾಡಿದ್ರೆ ಇಲಾಖೆ ಆಗಲಿ, ಪೊಲೀಸ್ ಇಲಾಖೆ ಆಗಲಿ ಅಥವಾ ಸಮಾಜ ಆಗಲಿ ಇದನ್ನು ಒಪ್ಕೊಂತಿತ್ತ? ನಾವೀ ಕೆಲಸ ಮಾಡಿದ್ರೆ ನೀವು ಯಾವುದೇ ರೀತಿಯಲ್ಲಿ ನಮ್ಮ ಪರ ನಿಲ್ಲೋದಿಲ್ಲ. ಈಗ ಮಹಿಳೆ ಮಾಡಿದ ತಕ್ಷಣ ನಮ್ಮ ಅವ್ರ ಪರವಾಗಿ ನಿಲ್ತೀರ. ಅವನಾರು ಅವಿವೇಕಿ ಕೊಡ್ತಾನಲ್ಲ ಮೊನ್ನೆ ಕಮಲ್ ಹಾಸನ್, ಆ ಥರ ಇದೊಂದು. ಏಕೆ ಅಂತಂದ್ರೆ ಬೇಡದೇ ಇರೋದನ್ನ ಮಾಡೋರ್ಗೆ ಈ ಸರ್ಕಾರ, ಸಮಾಜ ಎಲ್ಲ ಜೊತೆಲಿ ನಿಲ್ತಾ ಇದೆ ಸರ್. ನಾವಂತೂ ಕ್ಷಮಿಸೋದಿಲ್ಲ, ಯಾವ ಮಹಿಳೆ ಮಾಡಿದ್ರು ಕ್ಷಮಿಸೋದಿಲ್ಲ. ಇವತ್ತು ಈ ಮಹಿಳೆ ಮಾಡಿದ್ದಾರೆ, ಮಾಡಿದ್ಮೇಲೆ ನಾವು ಕ್ಷಮಾಪಣೆ ಕೇಳಿದ್ದಾರೆ, ನಾವು ಒಪ್ಕೊಂಬಿಡ್ತೀವಿ. ನಾಳೆ ಇನ್ನೊಬ್ರು ಹೊಡಿತಾರೆ, ಧೈರ್ಯ ಬರ್ತದೆ ಚಾಲಕರನ್ನ ಹೆಂಗಂದ್ರೆ ಹಂಗೆ ಹೊಡಿಬೋದು ಅಂತ. ಈಗ ರಸ್ತೆಗಳಲ್ಲಿ ನಾವು ಎಷ್ಟೇ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ರು, ಸೇವೆಗಳನ್ನ ಮಾಡ್ತಾ ಇದ್ರು, ನಮ್ಮ ಮೇಲೆ ದೌರ್ಜನ್ಯ ನಿಲ್ತಿಲ್ಲ. ಇದು ನಿಲ್ಗೆ ನಿಲ್ಸೋದಿಲ್ಲ ಸರ್. ಯಾರು ಹೇಳಿದ್ರು ನಿಲ್ಸೋದಿಲ್ಲ, ಅವ್ರನ್ನ ಜೈಲಿಗೆ ಕಳಿಸ್ಲೇಬೇಕು.